Mahayuddha ನ್ಯೂಸ್ಗೆ ಸ್ವಾಗತ. ಸ್ವಾಮಿ ವಿವೇಕಾನಂದ ಮಾನವ ಪ್ರೇಮ ಅನುಕರಣೀಯ, ಅನಸೂಯ ಅಭಿಪ್ರಾಯ. ಸ್ವಾಮಿ ವಿವೇಕಾನಂದರ ಬಾಲ್ಯ ಜೀವನದಲ್ಲಿ ವ್ಯಕ್ತವಾಗುವ ಮಾನವ ಪ್ರೇಮ ಇಂದಿನ ಜನರಿಗೆ ಅನುಕರಣೀಯವಾದದ್ದು ಎಂದು ಶಿವಮೊಗ್ಗ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಸದ್ಭಕ್ತರಾದ ಅನಸೂಯ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ್ದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ವೀರ ನರೇಂದ್ರ ಎಂಬ ವಿಷಯವಾಗಿ ಉಪನ್ಯಾಸ ನೀಡುತ್ತಾ ನೀತಿ ಕಥೆಗಳನ್ನು ಹೇಳಿದರು. ಈ ಕಾರ್ಯಕ್ರಮದ ಆರಂಭದಲ್ಲಿ ಭಜನೆಯನ್ನು ಯತೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ರು. ಮಕ್ಕಳಿಂದ ದಿವ್ಯಾತ್ರಯರ ಪ್ರಣಾಮ ಮಂತ್ರ, ಶ್ರೀರಾಮಕೃಷ್ಣರ ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ, ಸ್ವದೇಶ ಮಂತ್ರದ ಪಠಣ ಹಾಗೂ ಸಂತೋಷ ಕುಮಾರ್ ನೇತೃತ್ವದಲ್ಲಿ ವಿವಿಧ ಆಟಗಳನ್ನು ಆಡಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ವಹಿಸಿದ್ರು. ಈ ಸಂದರ್ಭದಲ್ಲಿ ಅಮ್ಮಣ್ಣಿ ಚೇತನ್, ಡಾಕ್ಟರ್ ಭೂಮಿಕಾ, ಪುಷ್ಪಲತಾ, ಲಕ್ಷ್ಮಿ, ಯಶಸ್ಸು, ವಿವಿಕ್ತ, ಮಹೇಶ್ ಬಾಬು, ಸೂರ್ಯಪ್ರಕಾಶ್, ಸಹಸ್ರ, ಯಶಸ್ವಿ, ರಶ್ಮಿ, ವಂಸತ, ಯುಕ್ತ, ನಿಶಿಕಾ, ಪ್ರಣಮ್ಯ, ನಮ್ರತಾ, ಕಾರ್ತಿಕ, ಮೋಕ್ಷಿತಾ ಸೇರಿದಂತೆ ವಿದ್ಯಾರ್ಥಿಗಳು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
ಎಕ್ಸ್ಪೆರಿಮೆಂಟ್ ನೇಮ್ ಏನು? ಯಾವುದ್ರಲ್ಲಿ ಗ್ರಾವಿಟೇಷನ್ ಫೋರ್ಸ್ ಜಾಸ್ತಿ ಆಗುತ್ತೆ. ಜಾಸ್ತಿ ಆದ್ರೆ ಕೆಳಗಡೆ ಬರ್ಬೇಕಲ್ವಾ? ಡೆನ್ಸಿಟಿ. ನೀರು ಬರೀ ನೀರಲ್ಲಿದ್ದಾಗ ಅದಕ್ಕೆ ಶಕ್ತಿ ಕಡಿಮೆ ಇರುತ್ತೆ, ಓಕೆನಾ? ಉಪ್ಪು ನೀರು ಮಿಕ್ಸ್ ಆದಾಗ ಏನಾಗುತ್ತೆ? ಅದ್ರದ್ದು ಸಾಂದ್ರತೆ ಜಾಸ್ತಿ ಆಗುತ್ತೆ, ಡೆನ್ಸಿಟಿ ಜಾಸ್ತಿ ಇರುತ್ತೆ. ಅದರಿಂದ ಅದರಲ್ಲಿ ಉಪ್ಪು ನೀರಲ್ಲಿ ಏನಾಗಿದ್ರು ಮುಳುಗಲ್ಲ. ನಾವು ಹೆಂಗೆ ಸಮುದ್ರದಲ್ಲಿ ಬಿದ್ದರೆ ಬೇಗ ಮುಳುಗಲ್ವೋ, ಸೇಮ್ ಕಾನ್ಸೆಪ್ಟ್. ಯಾಕೆ ಸಮುದ್ರದಲ್ಲಿ? ಯಾಕೆಂದ್ರೆ ಉಪ್ಪು ಜಾಸ್ತಿ ಇರುತ್ತೆ, ಡೆನ್ಸಿಟಿ ಜಾಸ್ತಿ ಇರುತ್ತೆ.
ಇಷ್ಟು ಎಲ್ಲ ಉಸಿರು ಕೂಡ ಹೊರಗೆ ಹೋಗ್ಬೇಕು. ಈ ಥರ 3 ಬಾರಿ ಮಾಡಬೇಕು. ಆಗತ್ತಾ? ಮಾಡ್ತೀರಾ? ನೇರವಾಗಿ ಕೂತ್ಕೊಳ್ಳಿ, ದಯವಿಟ್ಟು ನೇರವಾಗಿ ಕೂತ್ಕೊಳ್ಳಿ. ಕೈಯನ್ನ ಹೀಗೆ ಇಟ್ಕೊಳ್ಳಿ. ನಾ ಸ್ಟಾರ್ಟ್ ಅಂತೀನಿ. ಇಲ್ಲೇ ಇನ್ನು ಸ್ಟಾರ್ಟ್ ಮಾಡಿ. ಮತ್ತೊಮ್ಮೆ ದೀರ್ಘ ಉಸಿರು ತಗೊಳ್ಳಿ, ಮತ್ತೊಮ್ಮೆ ದೀರ್ಘ ಉಸಿರು ತಗೊಳ್ಳಿ, ದೀರ್ಘ ಉಸಿರು ತಗೊಳ್ಳಿ. ಸ್ಟಾರ್ಟ್. ಸ್ಟಾಪ್. ಅಪ್ಪಾಜಿ ಅಮ್ಮ ಬಂದು ಕರ್ಕೊಂಡು ಹೋಗ್ತಾರೆ, ಅಪ್ಪ ಅಮ್ಮ ಬಂದು ಕರ್ಕೊಂಡು ಹೋಗ್ತಾರೆ. ಆದ್ರೆ ಒಬ್ಬ ಸ್ನೇಹಿತನಿಗೆ ಮಾತ್ರ ಅಪ್ಪ ಅಮ್ಮ ಬಂದು ಕರ್ಕೊಂಡೇ ಹೋಗೋದಿಲ್ಲ. ಅವನೊಬ್ನೇ ಒಬ್ಬಂಟಿ ಆಗ್ಬಿಡ್ತಾನೆ. ಒಬ್ಬಂಟಿಯಾಗಿ ನೀವು ಬಿಟ್ಟು ಹೋಗ್ತೀರಾ? ಸಹಾಯ ಮಾಡಬೇಕು ತಾನೇ? ಯಾವ ಥರ ಸಹಾಯ ಮಾಡೋದು? ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಬೇಕು, ಇವರು ನಮ್ಮ ಸ್ನೇಹಿತರು, ಇವರು ನಮ್ಮ ಜೊತೆನೇ ಇರ್ತಾರೆ, ಅವರ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ಅವ್ರಿಗೆ ಶಾಲೆ ಬಿಟ್ಟಿದೆ, ನಾವೆಲ್ಲರೂ ಹೊರಟೋದ್ರೆ ಅವರಿಲ್ಲಿ ಒಬ್ಬಂಟಿ ಆಗ್ಬಿಡ್ತಾರೆ. ಒಬ್ಬಂಟಿ ಆದ ಕೂಡಲೇ ಅವ್ರಿಗೆ ಏನಾದರೂ ಆಪತ್ತು ಬರ್ಬೋದು ಅಥವಾ ಏನಾದರೂ ತೊಂದರೆ ಆಗ್ಬೋದು. ಹಾಗಾಗಿ ಅವರನ್ನು ಕೂಡ ನಮ್ಮ ಜೊತೆ ಕರ್ಕೊಂಡು ಹೋಗೋಣ, ಅಥವಾ ಅವ್ರ ಮನೆಯವರೆಗೂ ಬಿಡೋಣ ಅಂತ ಹೇಳಿ ನಿಮ್ಮ ಅಪ್ಪಾಜಿಯವರಿಗೆ, ನಿಮ್ಮ ಅಮ್ಮಂದಿಯವರಿಗೆ ಮಾತಾಡಿ ಅವರನ್ನು ಕೂಡ ಸಹ ನಿಮ್ಮನ್ನೊಡನೆ ಕರ್ಕೊಂಡು ಹೋಗ್ಬೇಕು. ಇದು ಸಹಾಯ ಅಲ್ವಾ? ಈ ತರ ಸಹಾಯ ಮಾಡಬೇಕು. ಮತ್ತೆ ಮತ್ತೊಂದು ಹೇಳ್ತೇನೆ, ಎಕ್ಸಾಮ್ ಇರುತ್ತೆ, ಎಲ್ಲ ಓದ್ಕೊಂಡಿರ್ತಾರೆ, ನಿಮ್ಮ ಸ್ನೇಹಿತರು ಓದ್ಕೊಂಡಿರ್ತಾರೆ, ಎಲ್ಲರೂ ಮಾಡಿರ್ತೀರಾ, ಆದ್ರೆ ಪೆನ್ನುಗಳನ್ನ ಮರ್ತೋಗ್ಬಿಡ್ತೀರಾ. ಯಾರ್ದೋ ಅರ್ಜೆಂಟಲ್ಲಿ ಪೆನ್ ಬಾಕ್ಸೇ ಮನೇಲಿ ಬಿಟ್ಟು ಹೋಗಿರ್ತೀರಾ, ಎಲ್ಲ ಇಟ್ಕೊಂಡಿರ್ತೀರಾ, ಹೊರಡೋ ಟೈಮಲ್ಲೋ ತಿಂಡಿ ತಿನ್ನೋ ಟೈಮಲ್ಲೋ ಏನೋ ಒಂದು ಮರ್ತು ಬಿಟ್ಟು ಬಂದ್ಬಿಡ್ತೀರಾ. ಆವಾಗ ನಿಮ್ಮ ಸ್ನೇಹಿತರಿಗೆ ಹೇಳ್ಕೊಳ್ತೀರಾ, ಸ್ನೇಹಿತನ ಹತ್ರ ಇರುತ್ತೆ ಪೆನ್ನುಗಳು, ನಿಮಗೆ ಕೊಡೋ ಅಷ್ಟೇ ಇರುತ್ತೆ. ಆವಾಗ ಅವರಿಗೆ ಪೆನ್ ಕೊಟ್ಟು ಸಹಾಯ ಮಾಡಬೇಕು, ಬರೀ ನೀನು ಆಮೇಲೆ ಕೊಡುವಂತೆ, ಈಗ ನೀನು ಓದ್ಕೊಂಡಿದೀಯಾ, ಇಲ್ಲ ಅಂದ್ರೆ ಎಕ್ಸಾಮ್ ಹಾಳಾಗತ್ತೆ, ಈ ಥರ ಸಹಾಯ ಮಾಡಬೇಕು. ಬೇಕೆಂಬ ಉದ್ದೇಶದಿಂದ ಮಹಡಿಯ ಮೇಲೆ ಮನೆಯಲ್ಲಿ ಒಂದು ಕೋಣೆಯಲ್ಲಿ ಅವರನ್ನು ಕಟ್ಟಿ ಹಾಕ್ತಾರೆ. ಅಂದರೆ ಒಳಗಡೆ ಕೂಡ ಹಾಕಿ ಹೊರಗಿನಿಂದ ಚಿಲ್ಕವನ್ನು ಹಾಕಿಕೊಂಡು ಬರ್ತಾರೆ. ಅವಾಗ ಇವತ್ತಿನ ದಿನ ನರೇಂದ್ರ ಯಾವುದೇ ದಾನವನ್ನು ಮಾಡುವುದಿಲ್ಲ ಎಂಬ ಉದ್ದೇಶವನ್ನು ಅವರ ಅಮ್ಮನ ಅಭಿಪ್ರಾಯವಾಗಿರುತ್ತೆ. ಆದರೂ ಕೂಡ ನರೇಂದ್ರ ಆ ನಾಲ್ಕು ಕೋಣೆಯಲ್ಲಿದ್ದಾಗ ಒಂದು ಕಿಟಕಿಯ ಬಳಿಗೆ ಬಂದು ನಿಂತು ಭಿಕ್ಷುಕ ನಿಂತು ಹೊರಗಡೆ ನೋಡ್ತಿರ್ತಾರೆ. ಆವಾಗ ಭಿಕ್ಷುಕ ಒಬ್ಬರು ಬಂದು ಆ ಕೂಗೋದನ್ನು ಅವರ ಕಿವಿಗೆ ಬೀಳುತ್ತೆ. ಆ ಕೂಗನ್ನು ಕೇಳಿದ ತಕ್ಷಣವೇ, ಆ ಕೂಗನ್ನು ಕೇಳಿದ ತಕ್ಷಣವೇ, ಆ ಕೂಗನ್ನು ಕೇಳಿದ ತಕ್ಷಣವೇ ನರೇಂದ್ರನ ಮನದಲ್ಲಿ ಕರುಣೆ ಉಕ್ಕಿ ಬರುತ್ತೆ. ಕರುಣೆ ಉಕ್ಕಿ ಬಂದ ಕೂಡಲೇ ನಾನು ಏನನ್ನು ಸಹಾಯ ಮಾಡಲಿ ಇವರಿಗೆ ಎಂಬ ಮನೋಭಾವ ಅವರ ಮನಸ್ಸಲ್ಲಿ ಬರುತ್ತೆ. ಬಂದಾಗ ಕೋಣೆಯಲ್ಲಿದ್ದು ನಾಲ್ಕು ಕಡೆ ನೋಡಿದಾಗ, ಕಣ್ಣು ಹಾಯಿಸಿದಾಗ ಒಂದು ಪೆಟ್ಟಿಗೆಯನ್ನು ಕಾಣಿಸುತ್ತೆ. ಆ ಪೆಟ್ಟಿಗೆ ಬೀಗವನ್ನು ಹಾಕಿರೋದಿಲ್ಲ. ಆ ಪೆಟ್ಟಿಗೆ ತನ್ನ ತಾಯಿಯದ್ದೇ ಆಗಿರುತ್ತೆ. ಆವಾಗ ಆ ಪೆಟ್ಟಿಗೆಯನ್ನು ತೆರೆದು ಅದರಲ್ಲಿರುವಂತಹ ವಸ್ತುಗಳನ್ನು ನೋಡ್ತಾರೆ. ನೋಡಿದ ಎಂಥ ಕರುಣಾಮಯಿ, ಎಂಥ ಪುಟ್ಟ ಬಾಲಕನ ಹೃದಯ ಇಷ್ಟು ಕರುಣಾಮಯಿ, ಅಬ್ಬಬ್ಬಾ ಸಾರ್ಥಕವಾಯಿತು, ಭಿಕ್ಷಾಂದೇಹಿ ಅಂತ ಅಂದ್ಕೊಂಡು ಮತ್ತೆ ಮುಂದೆ ಸಾಗ್ತಾನೆ. ನೋಡಿ ಮಕ್ಕಳೇ, ಈ ಕಥೆಯಿಂದ ನರೇಂದ್ರ ಗಡಿಸ್ಕೊಳ್ಳೋದು, ಈಗ ನೀವು ಪುಟ್ಟ ಪುಟ್ಟ ಮಕ್ಕಳಿದ್ದೀರಲ್ವಾ, ಈಗ ನಿಮಗೆ ಕರುಣೆ ಬರ್ಬೇಕಂದ್ರೆ ಹೇಗೆ ಇದು ಅಂತ ಯೋಚನೆ ಮಾಡೋಣ. ನಾನು ಹೇಳ್ತಾ ಇರೋದು ನಿಮಗೆ ಕಣ್ಮುಚ್ಚಿ ಅಂತ ಹೇಳಿದ್ದೀನಿ. ನಿಮಗೆ ಕಣ್ಮುಚ್ಚಿ ಅಂತ ಯಾಕೆ ಉದ್ದೇಶ ಅಂತ ಅಂದ್ರೆ, ನಾನು ಹೇಳ್ತಿರೋದನ್ನ ನೀವು ಅನುಭವಕ್ಕೆ ತಗೋಬೇಕು. ಎಷ್ಟೋ ಒಂದು ಕಥೆಗಳನ್ನ ಕೇಳಿರ್ತೀರಾ, ಆದ್ರೆ ನಿಮಗೆ ಅನುಭವಕ್ಕೆ ಬರೋದಿಲ್ಲ. ಹಾಗಾಗಿ ನಿಮಗೆ ಕಣ್ಣು ಮುಚ್ಚಿ ಕೂರಿಸಿರೋದು. ದಯವಿಟ್ಟು ನಾನು ಹೇಳ್ತಿರೋ ಅಂಥದನ್ನ ನೀವು ಮನದಲ್ಲಿ ಇಟ್ಕೋಬೇಕು, ಕಣ್ ತೆಗಿಬಾರ್ದು.
ರಾಧಲೋಲ ಗೋಪಾಲ ರಾಧಲೋಲ ರಾಧಲೋಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಗೋಪಾಲ ಲೋಲ ಗೋಪಾಲ ರಾಧಲೋಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ಜನಾರ್ದನ ವನಮಾಲಾ ಬೃಂದಾವನ ಬಾಲ ವನಮಾಲಾ ಬೃಂದಾವನ ಬಾಲ ವನಮಾಲಾ ಬೃಂದಾವನ ಬಾಲ ವನಮಾಲಾ ಬೃಂದಾವನ ಬಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಗೋಪಾಲ ರಾಧಲೋಲ ಗೋಪಾಲ ರಾಧಲೋಲ ಗೋಪಾಲ ರಾಧಲೋಲ ಗೋಪಾಲ ರಾಧಲೋಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಕೇಶವ ಮಾಧವ ಜನಾರ್ದನ ಜನಾರ್ದನ ಕೇಶವ ಮಾಧವ ಜನಾರ್ದನ ಕೇಶವ ಮಾಧವ ಜನಾರ್ದನ ವನಮಾಲಾ ಬೃಂದಾವನ ಬಾಲ ವನಮಾಲಾ ಬೃಂದಾವನ ಬಾಲ ವನಮಾಲಾ ಬೃಂದಾವನ ಬಾಲ ವನಮಾಲಾ ಬೃಂದಾವನ ಬಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ ಮುರಳೀಲೋಲ ನಂದಲಾಲ.
ಮುರಳೀಲೋಲ ಗೋಪಾಲ ರಸಲೋಲ ಗೋಪಾಲ ರಸಲೋಲ ಮುರಳೀಲೋಲ ನಂದಲಾಲ. ಮುರಳೀಲೋಲ.